Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗುಳಿಯಪ್ಪ ಮಾಡಿ ತೋರಿಸ್ತಾ ಇದ್ದೆ. ಅದು ಮಾಡ್ತಾರೆ ಸ್ವಲ್ಪ ಎಲ್ಲ ಹುಳಿ ಎಲ್ಲ ಬರಬೇಕಲ್ಲ, ಇವತ್ತು ಅರ್ಧ ಇಟ್ಕಣಕ ನಾಳೆ ಮಾಡೋದು. ಇವತ್ತೀಗ ಅದನ್ನೆಲ್ಲ ತೋರಿಸ್ತಾ ಈಗ ಫಸ್ಟಿಗೆ. ನೋಡಿ, ಒಂದು ಸೇರು ಅಕ್ಕಿಲಿ ನೆನೆಸಿ ಇಟ್ಕೊಂಡಿದ್ದೆ, ಲಾಕ್ ಮಾಡಿ ತೊಳೆದು. ನೋಡಿ, ಅದಕ್ಕೆ ಅರಳು ಹಾಕ್ತಾ ಇದ್ದೆ ಒಂದು ಲೋಟ. ಇದಕ್ಕೆ ಅವಲಕ್ಕಿ ಸಹ ಹಾಕಿ ಸಹ ಮಾಡ್ತಾರೆ ಫ್ರೆಂಡ್ಸ್, ಆದರೆ ಅರಳು ಹೊಡಿ ಹಾಕಿ, ಅರಳು ಅಥವಾ ಅರಳು ಹೊಡಿ ಹಾಕಿದರೆ ಹೈ ಕ್ಲಾಸ್ ಟೇಸ್ಟ್ ಅದಕ್ಕೆ. ಆ ಗುಳಿಯಪ್ಪಕ್ಕೆ ಪಡ್ಡು ಹೇಳ್ತೇವಲ್ಲ ಅದೇ. ನೋಡಿ, ಒಂದು ಫುಲ್ ಒಂದು ಟೇಬಲ್ ಸ್ಪೂನ್ ಫಸ್ಟು ಮೆಂತ್ಯ ಹಾಕೊಂಡಿದೆ. ಆಮೇಲೆ ಇದಕ್ಕೆ ನೋಡಿ, ಒಂದು ಕಾಯಿ ತೆಂಗಿನಕಾಯಿ, ಒಂದು ಸೇರಿಗೆ ಒಂದು ಕಾಯಿ ಬೇಕೇ ಅದಕ್ಕೆ. ಈ ಒಂದು ಕಾಯಿ ತುರಿದು ಹಾಕಿ ಎಲ್ಲ ಇಟ್ಟು ಒಂದೆರಡು ಗಂಟೆ ಬಿಟ್ಟು ಅರ್ದು ತೋರಿಸ್ತೇವೆ ಫ್ರೆಂಡ್ಸ್. ನೆನಿಬೇಕಲ್ಲ ಅಕ್ಕಿ. ಹಾಗೆ ಖಾರ ಗುಳಿಯಪ್ಪ ಅಂದರೆ ಖಾರ ಪಡ್ಡು, ಸಿಹಿ ಪಡ್ಡು. ಸ್ವಲ್ಪ ಹುಳಿ ಬರಬೇಕು, ನಾಳೆ ಹೈ ಕ್ಲಾಸ್ ಆಗುತ್ತೆ. ಒಂಚೂರು ಹುದುಗು ಬಂದು ಹಿಟ್ಟು. ನಾಳೆ ಗುಳಿಯಪ್ಪ ಮಾಡಿ ತೋರಿಸ್ತೇವೆ ಫ್ರೆಂಡ್ಸ್. ಇದು ನೋಡಿ, ಇದು ಬೆಲ್ಲ ಹಾಕೊಂಡದ್ದು ಸುರಿಗೆ. ಇದು ಚಪ್ಪೆ ಹಿಟ್ಟು ಅಂದರೆ ನಾವು ಖಾರ ಮಾಡಲಿಕ್ಕೆ ಇದನ್ನು ತೆಗೆದಿಟ್ಕೊಂಡಿದ್ದೆ. ತೆಗೆದಿಟ್ಟು ಉಳಿದ ಹಿಟ್ಟಿಗೆ ಈ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಸಿಹಿ ಪಡ್ಡು ಮಾಡುವ ಹೇಳಿ, ಸ್ವಲ್ಪ ಖಾರ ಪಡ್ಡು ಸಿಹಿ ಪಡ್ಡು ಎರಡು ಮಾಡಿ ತೋರಿಸ್ತೇನೆ ನಾಳೆ. ನೋಡಿ ಫ್ರೆಂಡ್ಸ್, ಮರುದಿವಸ ಈ ಹಿಟ್ಟು ಕಾಣಿ ಎರಡು ಲಾಯಕ್ ಹುದುಗು ಬಂದಿದೆ. ನಾನು ಚೂರು ಚೂರು ತೋಡಿ ಇಟ್ಕೊಂಡಿದ್ದೆ. ನೋಡಿ, ಸಿಹಿ ಸರಿ ಹೀಗೆ ಇರಬೇಕು. ನೋಡಿ ಎಷ್ಟು ದಪ್ಪ ಐತೆ ಹಿಟ್ಟು. ಅಂದರೆ ನಾವು ಹಾಕೋ ಐಟಮ್ ಕರೆಕ್ಟ್ ಇದ್ದರೆ ಹಿಟ್ಟು ದಪ್ಪ ಇದ್ದರೂ ಸಹ ಒಳ್ಳೆ ಬನ್ ಥರ, ಬ್ರೆಡ್ ಥರ ಆಗುತ್ತೆ ಅದು. ನೀರು ಹೆಚ್ಚು ನೀರು ಮಾಡೋ ಅಗತ್ಯವೇ ಇಲ್ಲ. ಮತ್ತು ಉದ್ದಿನಬೇಳೆ ಸಹ ಬೇಡ ನೋಡಿ. ಕೆಲವರಿಗೆಲ್ಲ ಆಯುರ್ವೇದಿಕ್ ಔಷಧಿ ಏನಾದ್ರು ಮಾಡುವವರಿಗೆ ಉದ್ದಿನಬೇಳೆ ತಿನ್ನುವುದೇ ಬೇಡ ಹೇಳ್ತಾರೆ. ಹಾಗಿನವ್ರಿಗಂತೂ ಹೈ ಕ್ಲಾಸ್ ತಿಂಡಿ ಇದು. ನೋಡಿ, ನಾನು ಬೆಲ್ಲ ಹಾಕ್ತಾರೆ ಮೊದಲು ತೆಗೆದು ಇಟ್ಕೊಂಡದ್ದು. ಅದಕ್ಕೆ ನಾನು ಒಂಚೂರು ನೀರುಳ್ಳಿ, ಹಸಿಮೆಣಸು, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ ಇದಿಷ್ಟು ಸಣ್ಣ ಮುರ್ಕೊಂಡಿದೆ, ಅದನ್ನು ಇದಕ್ಕೆ ಹಾಕಂತ ಇದ್ದೆ. ಎಲ್ಲ ಎರಡು ಹಿಟ್ಟು ರೆಡಿ ಆಯ್ತಲ್ಲ. ಈಗ ಫಸ್ಟು ಕಲ್ಲಿಗೆ ಬೆಂಕಿ ಮಾಡ್ಕೊಂಬ. ನೋಡಿ, ಒಂಚೂರು ತುಪ್ಪ ಹಾಕೊಂಬ. ಬಿಸಿ ಆಯಿತು. ಈಗ ಸ್ವೀಟಿಗೆ ಫಸ್ಟ್ ಹಾಕೊಂಬ, ಬೆಲ್ಲ ಹಾಕಿದ್ದನ್ನು. ನೋಡಿ, ಹಿಟ್ಟು ಎಷ್ಟು ದಪ್ಪ ಇತ್ತು ಅಂದರೆ ನಾವು ಅರಳು ಹಾಕಿದೇವಲ್ಲ, ಅವಲಕ್ಕಿ ಹಾಕಿದರೆ ಅಂಟಾತು ಫ್ರೆಂಡ್ಸ್. ಅರಳು ಹಾಕಿದರೆ ಅಂಟು ಬರೋದಿಲ್ಲ, ಒಳ್ಳೆ ಬ್ರೆಡ್ ಥರ ಆಗುತ್ತೆ. ಒಂದು ವೇಳೆ ಅರಳಿಲ್ದಿದ್ರೆ ಅವಲಕ್ಕಿ ಸಹ ಹಾಕ್ಬೋದು, ಅವಲಕ್ಕಿ ಹೆಚ್ಚು ಬೇಕಾತಿಲ್ಲ, ಅಂಟು ಬರುತ್ತೆ ಅವಲಕ್ಕಿ. ಆದರೆ ಅರಳು ಹಾಕಿದರೆ ಮಾತ್ರ ಒಳ್ಳೆ ಟೇಸ್ಟ್ ಅದು. ಅರಳು ಹೊಡಿ ಆದ್ರೆ ಆಗುತ್ತೆ, ಇಡೀ ಅರಳು ಹಾಕಿದ್ರು ನಡೀತು. ಬೆಂದಾಯಿತು ನೋಡಿ, ಹೇಗೆಲ್ಲ ಬ್ರೆಡ್ ಥರ ಹೇಗೆ ಉಬ್ಬಿತ್ತು ನೋಡಿ. ಹಾಗೆ ಉಬ್ಬಿದ್ರೆ ನಮ್ಮ ಹಿಟ್ಟು ಕರೆಕ್ಟ್ ಇತ್ತು ಹೇಳಕ್ಕ.
ಇನ್ನೊಂದ್ಸಲ ಮುಚ್ಚಿಟ್ಬಿಡುವ. ಫ್ರೆಂಡ್ಸ್, ಬೆಂದಿದೆ ನೋಡುವ. ಫ್ರೆಂಡ್ಸ್, ಸೀದಾಯ್ತಲ್ಲ, ಇನ್ನು ಖಾರ ಹಾಕೊಂಬ ಈಗ. ಚೂರು ತುಪ್ಪ ಹಾಕೊಂಬ. ಅಡಿ ಮೇಲೆ ಮಾಡುವಾಗ ತುಪ್ಪ ಹಾಕ್ಕೊಳ್ಬೇಕು. ಉದ್ದಿನಬೇಳೆ ಹಾಕಿರೋ ಒಂಥರ ಬಾಯಾರಿಕೆಲ್ಲ. ಉದ್ದಿನಬೇಳೆ ಹಾಕದೆ ನಾವು ಮೆಂತೆ ಮತ್ತು ಕಾಯಿ ಅರಳು ಹಾಕಿದ್ರಿಂದ ತುಂಬ ಟೇಸ್ಟು ಮತ್ತು ನಮಗೆ ಬಾಯಿ ಎಷ್ಟು ತಿಂದರೂ ಸಹ ಬಾಯಾರಿಕೆ ಸಹ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ರುಚಿ ಇರುತ್ತೆ ಇದು. ಫ್ರೆಂಡ್ಸ್, ಆಗಿದೆ ನೋಡಿ ಎಷ್ಟು ಬೇಗ ಬೇಗ ನಮ್ಮದು ಹಿಟ್ಟು ಹದ ಕರೆಕ್ಟ್ ಇದ್ದರೆ ಪಟ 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 ಆಯ್ತು ಫ್ರೆಂಡ್ಸ್. ಅದು ಹಸಿ ಇರುವುದೇ ಇಲ್ಲ. ಎಷ್ಟು ರುಚಿಯಾದ ಸಿಹಿ ಗುಳಿಯಪ್ಪ, ಖಾರ ಗುಳಿಯಪ್ಪ ರೆಡಿಯಾಗಿದೆ. ಚಟ್ನಿ ಒಟ್ಟಿಗೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈ ಸೀದಕ್ಕಂತೂ ಬರೀ ತುಪ್ಪ ಹಾಕಿ ತಿನ್ಬೋದು, ಚಟ್ನಿ ಬೇಕಂತ ಇಲ್ಲ. ಕೆಲವರು ಉಪ್ಪಿನಕಾಯಿ ರಸ ಹಾಕಿ ಸಹ ತಿಂತಾರೆ. ನಾನು ನೀರುಳ್ಳಿ ಚಟ್ನಿ ಮಾಡಿದ್ದೆ ಬೆಳಿಗ್ಗೆ ತಿಂಡಿಗೆ, ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹಾಗೆ ನೀವು ಸಹ ಏನಾರು ಒಂದು ಸ್ಪೆಷಲ್ ಚಟ್ನಿ ಮಾಡ್ಕೊಂಡು ಹೈ ಕ್ಲಾಸ್ ಗುಳಿಯಪ್ಪ ಮಾಡ್ಕೊಂಡು ಎಂಜಾಯ್ ಮಾಡಿ. ನೋಡಿ ಫ್ರೆಂಡ್ಸ್, ಬ್ರೆಡ್ ಥರ ನೋಡಿ ಹೇಗೆ ಹಾಗೆ ಇದು ಸಹ ಹಾಗೆ ಮಸ್ತ್ ನೀರುಳ್ಳಿ ಹಾಕ್ತೇವಲ್ಲ ನೋಡಿ, ನೀರುಳ್ಳಿ ಫ್ಲೇವರ್ ಬಂದು ತುಂಬ ರುಚಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.